ಎಲ್ಲರಿಗೂ ನಮಸ್ಕಾರ, Amitha's kitchenಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಎಲ್ಲರನ್ನು ಕಾಡುವಂಥ, ಹೆಚ್ಚಿನವರನ್ನು ಕಾಡುವಂಥ gastric ಸಮಸ್ಯೆಗೆ ಕೆಲವೊಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಹಾಗೆ ಒಂದು ಮದ್ದನ್ನು ಮಾಡಿ ತೋರಿಸ್ತಿದ್ದೇನೆ. gastric ಹೆಚ್ಚಾಗಿ ಏನೇ ತಿಂದರೂ, ಏನೇನೇ ತಿನ್ನಲಿ, ಕೆಲವರಿಗೆ gastric ಆಗ್ತದೆ. ಅಂಥವರು ಜಾಸ್ತಿ gastric ಆಗುವವರಿಗೆ ಎಲ್ಲ ಇಂಥ ಒಂದು ಕೆಲವೊಂದು ಮನೆ ಮದ್ದನ್ನು ಮಾಡಿಕೊಳ್ಳುವುದರಿಂದ ಹತೋಟಿಗೆ ತರ್ಬೋದು. ಯಾವಾಗಲೂ ಮಾಡಿಕೊಳ್ಳುವುದರಿಂದ ಹತೋಟಿಗೆ ತರ್ಬೋದು. gastric ಆದಾಗ ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ, ಕಿಬ್ಬೊಟ್ಟೆ ನೋವು, ಮತ್ತೆ ಕೊಳುಪು ಅಂತ ಹೇಳ್ತೇವೆ ನಾವು, ತುಳುವಲ್ಲಿ ಕೊಳುಪು ಅಂತ ಹೇಳ್ತೇವೆ. ಅಂದ್ರೆ ಮಸಲ್ಸ್ ಹಿಡ್ಕೊಳ್ಳೋದು, ಬಿಗಿಯಾಗಿ ಹಿಡ್ಕೊಳ್ಳೋದು, ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಆಚೆ ಈಚೆ ಹೊರಲಾಡ್ಲಿಕ್ಕೆ ಆಗುದಿಲ್ಲ, ಕತ್ತಲೆಲ್ಲ ಬಂದ್ರೆ ಆಚೆ ಈಚೆ ಕತ್ತನ್ನು ಕೂಡ ತಿರುಗಿಸ್ಲಿಕ್ಕೆ ಆಗುದಿಲ್ಲ ಅಂತ ಸಮಸ್ಯೆಗೆ ಎಲ್ಲ. ಮತ್ತೆ ಕೆಲವರಿಗೆ ವಾಮಿಟಿಂಗ್ ಆಗ್ತದೆ gastric. ಮತ್ತೆ ಕೊಳುಪು ಬಂದ್ರೆ ಉಂಟಲ್ಲ, ಸೊಂಟಕ್ಕೆ, ಬೆನ್ನಿಗೆ, ಮತ್ತೆ ಈ ಕತ್ತತ್ರ ಎಲ್ಲ ಹಿಡ್ಕೊಂಡ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಬೆಡ್ಡಲ್ಲಿ ಎಲ್ಲ ಬಂದ್ರೆ ಉಂಟಲ್ಲ, ಏಳಿಗೆ ಕೂಡ ಆಗುದಿಲ್ಲ. ಆನಂತರ ಡಾಕ್ಟರ್ ಬಂದೇ ಇಂಜೆಕ್ಷನ್ ಕೊಟ್ಟೆ ಸರಿಯಾಗಬೇಕು. ಅದು ಯಾವುದೇ ಕೆಲವೊಂದು ಯಾವುದೇ ಟ್ಯಾಬ್ಲೆಟ್ಗೆ ಕೂಡ ಬಗ್ಗುದಿಲ್ಲ. ಅಂಥವರಿಗೆ ಈ ಮನೆ ಮದ್ದಾಗುದಿಲ್ಲ. ಅಂಥವರಿಗೆ ಡಾಕ್ಟರ್ನ ಕರೆಸಿಯೇ ಇಂಜೆಕ್ಷನ್ ಕೊಡಿಸಿಯೇ ಅವರ ಸೊಂಟ ನೋವನ್ನು ಕಡಿಮೆ ಮಾಡಬೇಕು. ಮತ್ತೆ ಮುಂದೆ ಬಾರದಾಗೆ ಈ ಮನೆ ಮದ್ದನ್ನು ಮಾಡಿಕೊಂಡ್ರೆ ಮುಂದೆ ಬರುದಿಲ್ಲ, ಪದೇ ಪದೇ ಬರುದಿಲ್ಲ. ಕೆಲವರಿಗೆ gastric ಆದ್ರೆ ಹುಳಿ ತೆಗುವ, ಆಗಾಗ ಒಂಥರ ಹೊಟ್ಟೆಯಿಂದ ಗ್ಯಾಸ್ ಬಿಡ್ತಾನೆ ಇರ್ತಾರೆ. ಸ್ವಲ್ಪ ಜನರ ಮಧ್ಯದಲ್ಲಿ ಈ ತರ ಮಾಡ್ಲಿಕ್ಕೆ ಕೂಡ ಒಂದ್ ಸ್ವಲ್ಪ ಅಸಹ್ಯ ಅಂತ ಅನಿಸ್ತದಲ್ಲ, ಅಂಥವರಿಗೆಲ್ಲ ಈ ಮನೆ ಮದ್ದನ್ನು ಮಾಡಿಕೊಳ್ಬೋದು. ಕೆಲವೊಂದು ಮನೆ ಮದ್ದನ್ನು ನಾನೀಗ ಹೇಳ್ತಿದ್ದೇನೆ. 1 ಟೀ ಸ್ಪೂನ್ ಅಷ್ಟು ಶುಂಠಿ ರಸವನ್ನು ಕುದಿಸಿ ಆರಿಸಿದಂತ ನೀರಿಗೆ ಹಾಕಿ ಕುಡಿಬೇಕು. ಊಟದ ನಂತರ ಕುಡಿಬೇಕು. ಹಾಗೆ ಇದನ್ನು ಮಾಡ್ತಾನೆ ಬಂದ್ರೆ ಮಲಗಲಿಕ್ಕೆ ಊಟ ಆದ ನಂತರ ಮಲಗುವ ಟೈಮಿಗೆ ಕೂಡ ತಗೊಳ್ಬೋದು, ಬೆಳಿಗ್ಗೆ ಕೂಡ ತಗೊಳ್ಬೋದು. ಒಂದು ಚಮಚ ಶುಂಠಿ ರಸವನ್ನು ಅಂತೆಯೇ ಕೂಡ ತಗೊಳ್ಬೋದು. ಅದು ಸ್ವಲ್ಪ ಖಾರ ಖಾರ ಅಂತ ಅನಿಸ್ತಿದ್ರೆ ನೀರಿಗೆ ಹಾಕಿ ಕೂಡ ಅದರ ನೀರನ್ನು ಕೂಡ ಕುಡಿಬೋದು. ಹಾಗೆ ಇನ್ನೊಂದೇನಪ್ಪ ಅಂದ್ರೆ, ಇಂಗು, ಗಟ್ಟಿ ಇಂಗು ಉಂಟಲ್ಲ, ಗಟ್ಟಿ ಇಂಗು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತದೆ. ಪೌಡ್ರಿ ಇಂಗಿಗಿಂತ ಗಟ್ಟಿ ಇಂಗೆ ಸ್ಟ್ರಾಂಗ್ ಆಗಿರ್ತದೆ. ಅಂತಹ ಗಟ್ಟಿ ಇಂಗನ್ನು ತುಪ್ಪದಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿ ಅದನ್ನು ಸ್ವಲ್ಪ ಜಜ್ಜಿ ಅದನ್ನು ಸ್ವಲ್ಪ ಪೌಡ್ರ್ ಮಾಡಿಕೊಳ್ಬೇಕು. ಆನಂತರ ತಿಳಿ ಮಜ್ಜಿಗೆ ನೀರು ಹಾಕಿ, ಮಜ್ಜಿಗೆ ನೀರಿಗೆ ಹಾಕಿ ಕದಡಿ ಕುಡಿಬೇಕು. ಇದು ಕೂಡ ಒಳ್ಳೆ ರಿಲೀಫ್ ಆಗ್ತದೆ. ಏನೇ gastric ಸಮಸ್ಯೆ ಆಗ್ತದೆ, ಇಂಥದನ್ನು ತಿಂದ್ರೆ gastric ಸಮಸ್ಯೆ ಆಗ್ತದೆ ಅಂತಿದ್ದವರು ಊಟದ ನಂತರ ಈ ಮಜ್ಜಿಗೆ ನೀರನ್ನು ಕೂಡ ಕುಡಿಬಹುದು. ಹಾಗೆ ಇನ್ನೊಂದೇನಪ್ಪ ಅಂದ್ರೆ, 1 ಚಮಚ ಜೀರಿಗೆ, 1/4 ಚಮಚ ಓಂ ಕಾಳು, ಓಂ ಅಂತ ಹೇಳ್ತೇವಲ್ಲ ಅದೇ ಅಜ್ವಾಯಿನ್ ಅಂತ ಹೇಳ್ತೇವಲ್ಲ ಅದು, ಹಾಗೆ 1/4 ಚಮಚ ಕೊತ್ತಂಬರಿ, ಇದು ಮೂರನ್ನು ಕೂಡ ಕುಟ್ಟಾಣಿಗೆ ಹಾಕಿ ಸ್ವಲ್ಪ ಕ್ರಷ್ ಮಾಡಿಕೊಳ್ಬೇಕು. ಸ್ವಲ್ಪ ಪೌಡರ್ ಥರ ಆಗದಿದ್ರು ಸ್ವಲ್ಪ ಜಜ್ಜಿಕೊಳ್ಬೇಕು. ತುಂಬಾ gastric ಸಮಸ್ಯೆ ಇದ್ರೆ ಇದನ್ನು ಬಿಸಿಲಲ್ಲಿ ಒಣಗಿಸಿ ಸ್ಟೋರ್ ಮಾಡಿ ಕೂಡ ಇಟ್ಟುಕೊಳ್ಬೋದು. ಇಂಥ ಪೌಡ್ರನ್ನು 2 ಲೋಟಕ್ಕೆ 2 ಲೋಟ ನೀರಿಗೆ ಹಾಕಿ ಕುದಿಸಬೇಕು. ಹದವಾದ ಬೆಂಕಿಯಲ್ಲಿಟ್ಟು ಕುದಿಸಿ ಅದನ್ನು 1 ಲೋಟ ಆಗುವ ತನಕ ಮಾಡಬೇಕು. ಈ ನೀರನ್ನು ಕೂಡ ಕುಡಿಯೋದ್ರಿಂದ ಗ್ಯಾಸಿನ ಸಮಸ್ಯೆಯನ್ನು ಹತೋಟಿಗೆ ತರಬಹುದು. ಗ್ಯಾಸಿನ ಸಮಸ್ಯೆ ಜಾಸ್ತಿ ಇದ್ದವರಿಗೆ ಉಂಟಲ್ಲ, ಕೂಡಲೇ ಮದ್ದು ಮಾಡದಿದ್ರೆ, ಅದಕ್ಕೆ ಸರಿಯಾದ ಮದ್ದು ಮಾಡದಿದ್ರೆ ಉಂಟಲ್ಲ, ಅದು ಅಲ್ಸರಿಗೆ ಕೂಡ ತಿರುಗಬಹುದು. ಹಾಗಾಗಿ ಗ್ಯಾಸ್ ಅಂತೇಳಿ ಅದನ್ನು ನಾವು ಒಂದು ಎಂತ ಕಡೆಗಣಿಸಬಾರ್ದು. ಅದಕ್ಕೆ ಆಗ್ಲೇ ಗ್ಯಾಸಿನವರು ಕೂಡಲೇ ಮದ್ದು ಮಾಡಬೇಕು. ಹಾಗೆ ಇನ್ನೊಂದು ಮನೆ ಮದ್ದು ಏನಂದ್ರೆ ಜೀರಿಗೆ ಮತ್ತು ಸೋಂಕಾಳು, ಇದನ್ನು ಕೂಡ ಚೆನ್ನಾಗಿ ಜಗಿದು ಬಿಸಿ ಬಿಸಿ ನೀರನ್ನು ಕುಡಿದ್ರಿಂದ ಕೂಡ ಗ್ಯಾಸಿನ ಸಮಸ್ಯೆಯನ್ನು ಕಡಿಮೆ ಮಾಡ್ಬೋದು. ಇವಾಗ ನೋಡಿ, ಹೋಟೆಲಿಗೆಲ್ಲ ಹೋಗುವಾಗ ಬಿಲ್ಲಿನ ಜೊತೆ ಸೋಂಕಾಳು ಸಹ ಬರ್ತದಲ್ಲ, ಯಾಕೆಂದ್ರೆ ನಾವು ತಿಂದಂತ ಆಹಾರ ಬೇಗನೆ ಜೀರ್ಣ ಆಗ್ಲಿ, ಹಾಗೆ gastric ಆಗದಂತೆ ಈ ಸೋಂಕಾಳನ್ನು ಕೂಡ ಕೊಡ್ತಾರೆ. ಹಾಗೆ ಹೋಟೆಲ್ಗೆ ಹೋಗಿ ಬರುವಾಗ ಎಲ್ಲರೂ ಕೂಡ ಸೋಂಕಾಳು 1 ಟೀ ಸ್ಪೂನ್ ಅಷ್ಟು ಬಾಯಿಗೆ ಹಾಕಿಕೊಂಡು ಜಗ್ದು ತಿನ್ನಿ. ನೀರಿದ್ರೆ ಆ ನಂತರ ನೀರನ್ನು ಕೂಡ ಕುಡಿದ್ರಿಂದ ಗ್ಯಾಸಿನ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡಿಕೊಳ್ಬಹುದು. ಇನ್ನೊಂದು ಔಷಧಿ ಏನಂದ್ರೆ ಹಸಿ ಜೀರಿಗೆ ಪೌಡರ್ ಮತ್ತು ಇಂಗನ್ನು, ಇದನ್ನು ಕೂಡ ತಿಳಿ ಮಜ್ಜಿಗೆ ನೀರಲ್ಲಿ ಕದಡಿ ಕುಡಿಯುವಂಥದ್ದು. ಆಹಾರಕ್ಕೆ ಮೊದಲು ಸಹ ಕುಡಿಬೋದು, ಆಹಾರದ ನಂತರ ಕೂಡ ಕುಡಿಬೋದು, ಏನೇ ಪ್ರಾಬ್ಲಮ್ ಆಗುದಿಲ್ಲ. ಇದನ್ನು ನೀವು ಡೈಲಿ ಆಹಾರ ಊಟ ಆದ ನಂತರ ಮಾಡಿಕೊಂಡು ಬನ್ನಿ, ಕ್ರಮೇಣ ನಿಮ್ಮ ಗ್ಯಾಸ್ಟ್ರಿಕ್ನ ಸಮಸ್ಯೆಯಿಂದ ಕೂಡ ನೀವು ದೂರ ಇರುವಿರಿ. ಹಾಗೆ ಇನ್ನೊಂದು ಮನೆ ಮದ್ದೇನಂದ್ರೆ 1 ಸ್ಪೂನ್ನಷ್ಟು ಓಂಕಾಳು, ಹಾಗೆ 1 ಟೀ ಸ್ಪೂನ್ ಅಷ್ಟು ಇಂಗಿನ ಪೌಡ್ರ್ ತೆಕ್ಕೊಳ್ಳಿ. ಇಂಗಿನ ಪೌಡ್ರ್ ಇಲ್ಲ ಗಟ್ಟಿ ಹಿಂಗಂದ್ರೆ ಒಂದು ಸಣ್ಣ ತುಂಡು ಇಂಗನ್ನು ತೆಕ್ಕೊಂಡು ಎರಡನ್ನು ಕೂಡ ಹದವಾದ ಉರಿಯಲ್ಲಿ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ತುಪ್ಪ ಹಾಕಿ ಫ್ರೈ ಮಾಡಿ ಆ ಪೌಡ್ರನ್ನು ಮಾಡಿಕೊಂಡಂಥ ಪೌಡ್ರನ್ನು ಉಗುರು ಬಿಸಿ ನೀರಿಗೆ ಹಾಕಿ ಕದಡಿ ಕುಡಿಯುವಂಥದ್ದು. ಇದು ಕೂಡ gastric ಒಳ್ಳೆಯ ಒಂದು ಮನೆಮದ್ದು. ಇನ್ನೊಂದು ಮನೆ ಮದ್ದೇನಂದ್ರೆ ಅರ್ಧ ಈರುಳ್ಳಿ, ಒಂದು 2 ಎಸಳು ಬೆಳ್ಳುಳ್ಳಿ, ಹಾಗೆ ಇಂಗು, ಇಷ್ಟನ್ನೆಲ್ಲ ಜಜ್ಜಿಕೊಂಡು ಸ್ವಲ್ಪ ಕ್ರಷ್ ಮಾಡಿಕೊಂಡು ಮಜ್ಜಿಗೆ ನೀರಿಗೆ ಹಾಕಿ ಒಂದು ಚಿಟಿಕೆ ಉಪ್ಪನ್ನು ಕೂಡ ಹಾಕಿ ಕುಡಿಯುವಂಥದ್ದು. ಊಟ ಆದ ನಂತರ ಕುಡೀರಿ. ಇದರಿಂದ ಕೂಡ ನಿಮ್ಮ gastric ಅನ್ನು ಹತೋಟಿಗೆ ತರ್ಬೋದು ಅಂತ ನನಗೆ ಅನಿಸ್ತದೆ. ಯಾವುದಾದ್ರೂ ಒಂದು ಮನೆ ಮದ್ದನ್ನು ಟ್ರೈ ಮಾಡಿ, ನಿಮಗೆ ಅಂದಾಜಾಗ್ಬೋದು. ಅಂದ್ರೆ ಒಂದು ದಿವಸ ಅಲ್ಲ, ಒಂದು ಮನೆ ಮದ್ದನ್ನು ಮಾಡಿದ್ರೆ ಅದನ್ನೇ ಒಂದು ವಾರದಲ್ಲಿ 2-3 ಸಲ ಮಾಡಿ ನಿಮಗೆ gastric ಸಮಸ್ಯೆಯಿಂದ ನೀವು ದೂರ ಇರುವಿರಿ. ಹಾಗೆ ಗ್ಯಾಸ್ಟ್ರಿಕ್ಕಿನ ಸಮಸ್ಯೆಯಿಂದ ಬಳಲುತ್ತಿರುವವರು ಚಹಾ ಕಾಫಿಯಿಂದ ಸ್ವಲ್ಪ ದೂರ ಇದ್ದು ಕಷಾಯ, ಜೀರಿಗೆ ಕಷಾಯ, ಮತ್ತೆ ಕೊತ್ತಂಬರಿ ಕಷಾಯ, ಇಲ್ಲ ರಾಗಿ ಬೋಳ ಇದನ್ನೆಲ್ಲ ಕುಡೀರಿ. ನಿಮ್ಮ ಗ್ಯಾಸ್ಟ್ರಿಕ್ ನೀವು ಸ್ವಲ್ಪ ದೂರನೇ ಇರ್ಬೋದು ಅಂತ ನಂಗೆ ಅನಿಸ್ತದೆ. ಒಂದು ವೇಳೆ ಚಹಾ ಕಾಫಿಯನ್ನು ಬಿಡ್ಲಿಕ್ಕೆ ಆಗದವರು ರಾತ್ರಿ ಮಲಗುವ ಮೊದಲು ಒಂದು ಅರ್ಧ ಗಂಟೆಯ ಮೊದಲು ಜೀರಿಗೆ ಕಷಾಯವನ್ನಾದ್ರೂ ಮಾಡಿ ಕುಡೀರಿ. ಅದರಿಂದ ನಿಮಗೆ ತುಂಬಾ ನಿಮ್ಮ gastric ಅನ್ನು ಹತೋಟಿಗೆ ತರ್ಬೋದು. ಅಂದ್ರೆ ಮಾಡ್ತಾನೆ ದಿವಸ ಒಂದು ವಾರದಲ್ಲಿ 2-3 ದಿವಸ ಆದ್ರೂ ಜೀರಿಗೆ ಕಷಾಯ ಕುಡಿತಾನೆ ಹೋಗಿ, ಇದರಿಂದ ನಿಮಗೆ ತುಂಬಾನೇ ರಿಲೀಫ್ ಸಿಗ್ಬೋದು, ಗ್ಯಾಸ್ಟ್ರಿಕ್ನ ಸಮಸ್ಯೆಯಿಂದ ನೀವು ದೂರ ಆಗುವಿರಿ. ಒಂದು 10 ಪುದೀನದ ಎಲೆ, ಚೆನ್ನಾಗಿ ಕ್ಲೀನ್ ಮಾಡಿರುವಂತಹ ಪುದೀನದ ಎಲೆ, ಅರ್ಧ ನಿಂಬೆ ಅದನ್ನು 4 ಭಾಗ ಮಾಡಿ, ಅರ್ಧ ನಿಂಬೆಯನ್ನು ಪುನಃ 4 ಭಾಗ ಮಾಡಿ, ಹಾಗೆ 1 ಟೀ ಸ್ಪೂನಷ್ಟು ಸೋಂಪು ಕಾಳು, ಒಂದು 1/4 ಟೀ ಸ್ಪೂನಷ್ಟು ಓಮ ಅಜ್ವಾನ, ಇದನ್ನೆಲ್ಲ ಒಂದು ಗಾಜಿನ ಲೋಟದಲ್ಲಿ ಹಾಕಿಡಿ. ಗಾಜಿನ ಲೋಟದಲ್ಲಿ ಹಾಕಿಟ್ಟು ರಾತ್ರಿ ಹಾಕಿಟ್ಟು ಮರು ದಿವಸ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಇದನ್ನು ಕೂಡ ಕುಡಿತಾನೆ ಬನ್ನಿ. ನಿಮಗೆ ಎಷ್ಟೇ ಗ್ಯಾಸ್ ಇರಲಿ, ಏನೇ ಇದ್ರಿ, ಗ್ಯಾಸಿನ ಸಮಸ್ಯೆಯಿಂದ ನೀವು ದೂರ ಆಗ್ತೀರಿ. ಈ ಮನೆ ಮದ್ದನ್ನು ಕೂಡ ನಿಮಗೆ ಮಾಡ್ಬೋದು. ಎಲ್ಲವೂ ಕೂಡ ನಮ್ಮ ಅಡಿಗೆ ಕೋಣೆಯಲ್ಲಿ ಸಿಗುವಂಥ ವಸ್ತುವನ್ನೇ ಉಪಯೋಗಿಸಿಕೊಂಡು ಮಾಡುವಂಥ ಮನೆ ಮದ್ದು. ಯಾರಿಗೆ ಕೂಡ ಇದನ್ನು ಮನೆ ಮಾಡ್ಬೋದು. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇನ್ನೊಂದು ಮನೆ ಮದ್ದನ್ನು ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗಾದ್ರೆ ಬನ್ನಿ ಕಿಚನ್ಗೆ ಹೋಗುವ, ಮನೆ ಮದ್ದನ್ನು ಮಾಡಿಕೊಂಡು.
ಇಲ್ಲೊಂದು ಕುಟ್ಟಾಣಿಯನ್ನು ತಗೊಂಡಿದ್ದೇನೆ. ಅದಕ್ಕೀಗ 1 ಟೀ ಸ್ಪೂನಷ್ಟು ಓಂ ಕಾಳು ಅಜ್ವೈನ್ ಅಂತ ಹೇಳ್ತೇವಲ್ಲ, ಅದನ್ನೀಗ ಹಾಕಿಕೊಳ್ಳುವ. ಹಾಕಿ ಒಂದು ಸ್ವಲ್ಪ ಕ್ರಷ್ ಮಾಡಿಕೊಳ್ಳುವ. ಒಂದು ಸ್ವಲ್ಪ ಇದನ್ನು ಜಜ್ಜಿಕೊಂಡ್ರೆ ಆಯಿತು, ಸ್ವಲ್ಪ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಅಂದರೆ ಅದರ ಸತ್ವ ಎಲ್ಲ ಬೇಗ ಬಿಡಬೇಕಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಜಜ್ಜಿಕೊಳ್ಳುವ. ಓಮವನ್ನು ಒಂದು ಸ್ವಲ್ಪ ಕ್ರಷ್ ಮಾಡಿಕೊಂಡಿದ್ದೇನೆ, ಜಾಸ್ತಿ ಪೌಡ್ರ್ ಆಗಲಿಲ್ಲ. ಇವಾಗ ಇದನ್ನು ಈ ಕೈ ತಟ್ಟೆಗೆ ಹಾಕ್ತಾ ಇದ್ದೇನೆ. 1 ಟೀ ಸ್ಪೂನಷ್ಟು ಓಮ. ಅದಕ್ಕೀಗ 2 ಲೋಟದಷ್ಟು ನೀರನ್ನು ಹಾಕಿಕೊಳ್ಳುವ. 2 ಲೋಟ ನೀರನ್ನು ಹಾಕಿದ್ದೇನೆ. ಹಾಕಿದ್ದು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಇದನ್ನು ಕುದಿಸಬೇಕು. ಹೈ ಬೆಂಕಿಯಲ್ಲಿ ಇಟ್ಟುಕೊಂಡು ಮಾಡುವಂಥದ್ದಲ್ಲ, ಹದವಾದ ಬೆಂಕಿಯಲ್ಲಿ ಇಟ್ಟು ಇದು ಒಂದು 2 ಲೋಟ ಇದ್ದ ನೀರು 1 ಲೋಟಕ್ಕಾಗಬೇಕು ಕುದ್ದು ಕುದ್ದು. ಹಾಗೆ ಇವಾಗ ಇದನ್ನು ನಾವು ಕುದಿಸ್ಕೊಳ್ಳುವ. ಓಮ ಯಾವಾಗಲೂ ನಿಮ್ಮ ಅಡಿಗೆ ಕೋಣೆಯಲ್ಲಿ ಇರಲಿ. ಏನೇ ಹೊಟ್ಟೆಯ ಸಮಸ್ಯೆ ಬಂದರೂ ಉಂಟಲ್ಲ, ಒಂದು 1/4 ಟೀ ಸ್ಪೂನಷ್ಟು ಓಮವನ್ನು ಬಾಯಿಗೆ ಹಾಕಿಕೊಂಡು ಬಿಸಿ ಬಿಸಿ ನೀರನ್ನು ಕುಡಿದ್ರೆ ಉಂಟಲ್ಲ, ಎಂಥ ಹೊಟ್ಟೆಯ ಸಮಸ್ಯೆಯನ್ನು ಕೂಡ ಒಮ್ಮೆಗೆ ಗುಣಪಡಿಸ್ತದೆ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಉಂಟು. ಅದೇ ಕುದ್ದು ಕುದ್ದು ಇದು ಇನ್ನೂ ಸ್ವಲ್ಪ ನೀರು ಇಲ್ಲಿ ಕುದ್ದು ಕುದ್ದು ಕಡಿಮೆ ಆಗಬೇಕು. ಇಲ್ಲಿ ನೋಡಿ ಓಂ ಕಾಳು ಕಷಾಯ ಚೆನ್ನಾಗಿ ಕುದೀತಾ ಉಂಟು. ಹಾಗೆ ಓಮದ ಸತ್ವ ಕೂಡ ಬಿಟ್ಟಿದೆ ನೋಡಿ, ಕಷಾಯ ಡಾರ್ಕ್ ಆಗಿದೆ. ಇಷ್ಟಾದರೆ ಸಾಕು. ನಾನೀಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ಇದರಲ್ಲಿ ತಣ್ಣಗಾಗಲಿಕ್ಕೆ ಬಿಡುವ. ಇವಾಗ ಇಲ್ಲಿ ಕಷಾಯ ತಣ್ಣಗಾಗಿದೆ, ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಉಂಟು. ಅದನ್ನೀಗ ಸೋಸಿಕೊಳ್ಳುವ. ಇವಾಗ ಇದಕ್ಕೆ ಕಟ್ ಮಾಡಿ ಇಟ್ಟುಕೊಂಡಂಥ ಬೀಜವೆಲ್ಲ ತೆಗೆದಂಥ ನಿಂಬೆ, ಇದನ್ನು 1 ಟೀ ಸ್ಪೂನಷ್ಟು ನಿಂಬೆ ರಸವನ್ನು ಇದಕ್ಕೆ ಹಾಕಿಕೊಳ್ಳುವ. ಇವಾಗ ಇದಕ್ಕೆ ಉಪ್ಪನ್ನು ಹಾಕಿಕೊಳ್ಳುವ. ಒಂದು ಸ್ವಲ್ಪ ಒಂದು ಚಿಟೀಕೆ ಉಪ್ಪನ್ನು ಹಾಕಿಕೊಂಡು ಚೆನ್ನಾಗಿ ಕದಡುವ. ನೋಡಿ, ಇದು ನಿಮಗೆ ಉಂಟಲ್ಲ, ಊಟ ಆದ ನಂತರ ಕೂಡ ಕುಡಿಬೋದು, ಊಟಕ್ಕೆ ಮೊದಲು ಕೂಡ ಕುಡಿಬೋದು, ಊಟಕ್ಕೆ ಅರ್ಧ ಗಂಟೆ ಮೊದಲು ಕುಡಿಬೋದು, ಊಟ ಆದ ನಂತರ ಕೂಡ ಕುಡಿಬೋದು. ರಾತ್ರಿ ಮತ್ತು ಬೆಳಗ್ಗೆ 2 ಹೊತ್ತು ಕೂಡ ಕುಡೀರಿ, ತುಂಬಾ ಒಳ್ಳೆಯದಾಗ್ತದೆ. ನಿಮ್ಮ gastric ಸಮಸ್ಯೆಯನ್ನು ಉಂಟಲ್ಲ ಎಲ್ಲ ಬಗೆಹರಿಸ್ತದೆ. ಯಾವಾಗಲೂ ವಾರಕ್ಕೊಂದು 2-3 ಸಲ ಕುಡೀರಿ, ನಿಮ್ಗೆ ಒಳ್ಳೆಯದಾಗ್ತದೆ ಈ ಕಷಾಯ ಕುಡಿಯೋದ್ರಿಂದ. ನಾನಿಲ್ಲಿ ಇದನ್ನು ಕಷಾಯವನ್ನು ಶೇರ್ ಮಾಡ್ತಾ ಇದ್ದೇನೆ. ಅರ್ಧ ನಮ್ಮ PG ಹುಡುಗನಿಗೆ ಕೊಡ್ತೇನೆ. ನಾನು ನಿನ್ನೆ ಚಿಕನ್ ಮಾಡಿದ್ದು, ಚಿಕನ್ ಮಾಡಿದರೆ ಅವರಿಗೆ gastric ಆಗ್ತದೆ. ಹಾಗೆ ಇಲ್ಲಿ ಅರ್ಧವನ್ನು ನಾನು ಕುಡಿದು ತೋರಿಸ್ತೇನೆ ನಿಮಗೆ.
ಕಷಾಯವನ್ನು ಕುಡಿತಾ ಇದ್ದೇನೆ.
ಟೇಸ್ಟ್ ಕೂಡ ಚೆನ್ನಾಗಿ ಉಂಟು, ಏನು ತೊಂದರೆ ಇಲ್ಲ. ಒಂದು ಸ್ವಲ್ಪ ಹುಳಿ, ಓಮಸತ್ವ, ಅದು ಉಪ್ಪಲ್ಲಿ ಹಾಕಿದಂತ ಉಂಟಲ್ಲ, ಟೇಸ್ಟ್ ಕೂಡ ಚೆನ್ನಾಗಿ ಉಂಟು. ಕುಡಿಬೋದು, ದೊಡ್ಡ ಲೋಟದಲ್ಲಿ ಕುಡಿಬೋದು, ಏನಾಗುದಿಲ್ಲ. ಇದನ್ನು ಸಣ್ಣ ಮಕ್ಕಳಿಗೂ ಕೂಡ ಕೊಡ್ಬೋದು. ಅಂದರೆ ಕ್ವಾಂಟಿಟಿಯಲ್ಲಿ ಕಡಿಮೆ ಮಾಡಿಕೊಳ್ಳಿ, ಇಲ್ಲ ಜಾಸ್ತಿ ಕೊಡಬೇಕು ಅಂತಂದರೆ ನೀರು ಸೇರಿಸಿ ಕೂಡ ಕೊಡ್ಬೋದು. ನಿಮಗೆ ಇದನ್ನು ಯಾವುದನ್ನು ಕೂಡ ಮಾಡಲಿಕ್ಕೆ ಟೈಮೇ ಇಲ್ಲ ಅಂತ ಹೇಳುವವರು ಮೆಡಿಕಲಲ್ಲಿ, ಆಯುರ್ವೇದಿಕ್ ಮೆಡಿಕಲಲ್ಲಿ ಓಮಸತ್ವ ಅಂತ ಸಿಗ್ತದೆ, ಅದನ್ನು ಕೂಡ ತಂದು ಕುಡಿಬೋದು. ನಿಮ್ಮ gastric ಸಮಸ್ಯೆಯನ್ನು ಅದರಿಂದ ಕೂಡ ಬಗೆಹರಿಸಿಕೊಳ್ಬೋದು. ಹಾಗೆ ನಾಳಿನ ವ್ಲಾಗ್ ಅಥವಾ ರೆಸಿಪಿಯನ್ನು ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.
ನಮ್ಮ ಮನೋಜಿಗೆ ನಿನ್ನೆ ಚಿಕನ್ ತಿಂದು gastric ಆಗ್ತದಂತೆ, ಹಾಗೆ ಅವರಿಗೆ ನಾನು ಇವತ್ತು ಮನೆ ಮದ್ದು ಕೊಡ್ತೇನೆ. ಮನೀಜ ಅವರಿಗೆ ನಾನೊಂದು ಮಾಡಿದ home remedy ಉಂಟಲ್ಲ, ನಾನು ಕೊಡ್ದೆ, ಇನ್ನು ಅವರಿಗೆ ಸಹ ಕೊಡ್ತೇನೆ. ಆಯ್ತಾ? ತಗೊಳ್ಳಿ, ಕುಡೀರಿ.
ಬೇರೆ ತಗೊಳ್ಬೇಕು.
ಏನಾಗುದು, ಕುಡೀರಿ. ಹೇಗುಂಟು ಹೇಳಿ, ಟೇಸ್ಟ್ ಹೇಗುಂಟು ನಿಮ್ಮ gastric ಇವತ್ತು?
ನಿಂಬು ಹಾಕಿದ್ದೀರಾ?
ಹಾಂ.
ನಿಂಬು ಉಂಟಾ?
ಹಾಂ, ನಿಮಗೆ ಇವತ್ತು gastric ಬರೋದಿಲ್ಲ ಆಯಿತಾ? ನಿಮಗೆ ನಿಂಬೆ ಆಗೋದಿಲ್ಲ ಅಲ್ಲ ಹೇಳಿದಾಗೆ?
ಹಾಂ.
ಹಾಂ, ನೋಡ ಎಂತಾಗ್ತದೆ ನೋಡಿ ಇವತ್ತು, ಆಯಿತಾ? ನನ್ನ ಪ್ರಯೋಗ ನಿಮ್ಮ ಮೇಲೆ, ಎಲ್ಲವನ್ನು ಪ್ರಯೋಗ ಮಾಡೋದು ಇಲಿಯ ಮೇಲೆ, ನಾನು ನಿಮ್ಮ ಮೇಲೆ ಪ್ರಯೋಗ ಮಾಡೋದು. ಆಯಿತು, thank you. ಗ್ಯಾಸ್ಟ್ರಿಕ್ಕಿಗೆ ಆಯಿತಾ?